ಆಡಳಿತ ಕೇಳಿರುವೆ. ಖಾಸಗಿಯವರು ಚುನಾವಣೆ ಕಾಸಿಗಾಗಿ ಕೊಂಡುಕೊಂಡಿದ್ದಾರೆ. ವಲಸಿಗರಲ್ಲಿ ವ್ಯಾಪಾರಿಗಳಲ್ಲಿ ತಲೆಬಾಗಿರುವುದು ಭಯವೇ ಇಲ್ಲ. ಕನ್ನಡದ ಮೇಲೆ ದಾಳಿ. ನಾಚಿಕೆ ಆಗಬೇಕು ಯಾರಿಗೆ? ನಮಗೆ ನಿಮಗೆ ಅಲ್ಲ, ಅಧಿಕಾರದಲ್ಲಿರುವವರಿಗೆ, ಆಡಳಿತ ನಡೆಸುವವರಿಗೆ, ವಲಸೆ ವ್ಯವಹಾರ ಜನ ಇಂದ ಬಂದ್ಕೊಂಡು ಬಂದಿದ್ದವರಿಗೆ. ತಪ್ಪು ಯಾರ್ದಿಲ್ಲಿ? ನೇರವಾಗಿ ಹೇಳ್ತೀನಿ, ಸರ್ಕಾರದ್ದು ತಪ್ಪು. ಅನುಷ್ಠಾನ ಮಾಡದೆ 75 ವರ್ಷ ಕಳೆದಿದ್ದೀರಲ್ಲ, ಈಗ ಹೋರಾಟ ಮಾಡಬೇಕಾ ನಾವು? ಅಧಿಕಾರಿಗಳದ್ದು ತಪ್ಪು, ವಲಸಿಗರದ್ದು ತಪ್ಪು, ವ್ಯಾಪಾರಸ್ಥರದ್ದು ತಪ್ಪು. ಶಿಕ್ಷಣದ ವ್ಯಾಪಾರ ಯಾಕಾಗಿದೆ ಇವತ್ತಿನ ದಿವಸ? MLAಗಳು, MPಗಳು, MLCಗಳು, ಪ್ರಾಧಿಕಾರದ ಬೇರೆ ಬೇರೆ ರೀತಿಯಲ್ಲಿ ಪ್ರತಿನಿಧಿಗಳಾಗಿರ್ತಕ್ಕಂಥವರ ಮಾಲೀಕರತ್ವದಲ್ಲಿ ಶಿಕ್ಷಣ ಇರೋದ್ರಿಂದ ಶಿಕ್ಷಣದಲ್ಲಿ ಕನ್ನಡ ಉದ್ಧಾರ ಆಗುತ್ತಾ? ಹೇಳಿ ನೀವು. ಈ ದಂಧೆ ಯಾರಿಂದ ಆಗ್ತಾ ಇದೆ? ನಾವು ನೀವು ಅಲ್ಲ. ಸಾಂಸ್ಕೃತಿಕ ಲೋಕ ಶಿಕ್ಷಣದಲ್ಲಿ ಒಂದು ಮಾತು ಹೇಳಿದ್ದಾರೆ ಮಾನ್ಯ ಮಂತ್ರಿಗಳು, ಬೆಳಿಗ್ಗೆ ಹೇಳಿದ್ದಾರೆ, ಇಲ್ಲಿ ನಾವು ಉದ್ಧಾರ ಮಾಡ್ತಾ ಇದ್ದೀವಿ ಕನ್ನಡವನ್ನ. 60,000 ವಿದ್ಯಾರ್ಥಿ ಶಿಕ್ಷಕರ ನೇಮಕ ಆಗಿಲ್ಲ Kannada ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಗಳಲ್ಲಿ. ಮಾಧ್ಯಮದಲ್ಲಿ ಶಿಕ್ಷಕರೇ ಇಲ್ಲದೆ ಇದ್ದಾಗ ಶಿಕ್ಷಣದ ಉದ್ಧಾರ ಹೇಗಾಗುತ್ತೆ? 60,000. ಆಮೇಲೆ ಇನ್ನೊಂದು ಹೇಳ್ತಾರೆ, ಸದ್ಯಕ್ಕೆ ಅವರನ್ನ ಭರ್ತಿ ಮಾಡಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ. ಕನ್ನಡ ಉದ್ಧಾರ, ಕನ್ನಡ ಉದ್ಧಾರ, ಕನ್ನಡ ಉದ್ಧಾರ ಹೇಗಾಗುತ್ತೆ ಅಲ್ವಾ? ಆಂಗ್ಲ ಮಾಧ್ಯಮಗಳ ಹಾವಳಿ, ಕನ್ನಡ ಶಾಲೆಗಳ ಅವನತಿ, ಖಾಸಗಿಯವರ ದಂಧೆ. ಶಿಕ್ಷಣ ಮಂತ್ರಿ ಇದನ್ನ ನಮ್ಗೆ ಹೇಳಿದ್ದಾರೆ. ಇದಲ್ಲದೆ ಗೋರುಚಾರ ಒಂದು ಮಾತು ಹೇಳಿದ್ದಾರೆ ನಿನ್ನೆ ದಿವಸ, ಜ್ಞಾಪಕ ಇರ್ಲಿ, ನಾವು ನೀವು ಯೋಚನೆ ಮಾಡ್ಬೇಕಾಗಿರೋದು. ಡೆಲ್ಲಿಯಲ್ಲಿ ಶಾಲೆಗಳು, ಸರ್ಕಾರಿ ಶಾಲೆಗಳು 100ಕ್ಕೆ 100 ಭಾಗ ಪರ್ಸೆಂಟೇಜ್ ರಿಸಲ್ಟ್ ಬರೋದಾದ್ರೆ ಕರ್ನಾಟಕದಲ್ಲಿ 60% ರಿಸಲ್ಟ್ ಯಾಕೆ ಬರ್ತಿದೆ? ವ್ಯವಸ್ಥೆ ಇಲ್ಲ, ಸ್ಕೂಲ್ಗಳಿಲ್ಲ, ಬಿಲ್ಡಿಂಗ್ ಇಲ್ಲ, ಮೇಸ್ಟ್ರ್ ಇಲ್ಲ, ಟೀಚರ್ ಇಲ್ಲ. ಖಾಸಗಿಯಲ್ಲಿ ದುಡ್ಡು ಕೊಟ್ಟು ಓದ್ತಾರೆ, ಅವ್ರು ಪಾಸ್ ಆಗ್ತಾರೆ. ಇವರು 32% ಫೇಲ್ ಆಗಿದ್ದಾರೆ ನಮ್ಮ ಕನ್ನಡ ಮಾಧ್ಯಮದಲ್ಲಿ. ಫೇಲ್ ಆಗೋದು ವಿದ್ಯಾರ್ಥಿಗಳಲ್ಲ, ಪೋಷಕರಲ್ಲ, ಸರ್ಕಾರ ಫೇಲ್ ಆಗಿರೋದು, ವ್ಯವಸ್ಥೆ ಫೇಲ್ ಆಗಿರೋದು, ಅನುಕೂಲ ಫೇಲ್ ಆಗಿರೋದು, ಸೌಲಭ್ಯ ಫೇಲ್ ಆಗಿರ್ತಕ್ಕಂಥದ್ದು. ಈ ವಿಚಾರವನ್ನ ಸರ್ಪ್ಲಸ್ ಬಡ್ಜೆಟ್ ಕೊಟ್ಟು ಕೇಜ್ರಿವಾಲ್ ಅವರ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಕೇಜ್ರಿವಾಲ್ ಮಾಡಕ್ ಸಾಧ್ಯ ಇದೆ ಡೆಲ್ಲಿಲಿ, ಸಿದ್ದರಾಮಯ್ಯನವರೇ ನಿಮಗೆ ಯಾಕೆ ಸಾಧ್ಯ ಇಲ್ಲ? ಸಿದ್ದರಾಮಯ್ಯನ ಮಂತ್ರಿಮಂಡಲದಲ್ಲಿ ನಿಮಗೆ ಯಾಕೆ ಸಾಧ್ಯ ಇಲ್ಲ? ಹೇಳಿದ ಮಾತನ್ನ ನಡೆಯಕ್ಕೆ ಸರ್ಕಾರದ ವಿಚಾರಗಳು ನೋಡಿ, ನಾವು ಮಕ್ಕಳ ಮೇಲೆ ಹಾಕ್ತೀವಿ ಫೇಲ್ ಆದ್ರು ಅಂತ. ಸ್ಕೂಲ್ ಇಲ್ಲ, ಬಿಲ್ಡಿಂಗ್ ಇಲ್ಲ, ಕಟ್ಟಡ ಇಲ್ಲ, ಮೇಸ್ಟ್ರ್ ಇಲ್ಲ, 60,000 ಅವ್ರು ಯಾವ ರೀತಿ ಮಾರ್ಕ್ಸ್ ತೆಗಿಬೇಕು? ಸರ್ಕಾರಿ ಶಾಲೆಯಲ್ಲಿ 35% ತಗೊಂಡವನೇ 100ಕ್ಕೆ 100 ತಗೊಂಡಂಗೆ ಅನುಕೂಲ ಅಂತ ತಗೊಂಡಿರ್ತಾರೆ ಅವರು. ನೀವು ಅದನ್ನು ಯೋಚನೆ ಮಾಡಬೇಕಾಗಿದೆ. ಫೇಲ್ ಆಗಿರೋದು ನೀವು, ಹುಡುಗರ ಕಾರಣ ಅಲ್ಲ, ಪೋಷಕರ ಕಾರಣ ಅಲ್ಲ, ಮತ್ತೆ ವ್ಯವಸ್ಥೆ ಕಾರಣ. ಅದಾದ್ಮೇಲೆ ಅವ್ರಿಗೆ ನಮ್ಗೆ ಒಂದು ಹೇಳ್ತೀನಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇದೆ, ನಾನು ಇದ್ದೆ 6 ವರ್ಷ. ಏನ್ ಬೇಕಾದ್ರೂ ತಪ್ಪು ಹುಡುಕ್ಬೋದು, ಶಿಕ್ಷೆ ಕೊಡೋ ಅಧಿಕಾರ ಇಲ್ಲ. ಶಿಕ್ಷೆ ಕೂಡ ಅಧಿಕಾರ ಇಲ್ಲದೆ ಇದ್ಮೇಲೆ ಅಧಿಕಾರಿಗಳನ್ನು ಶಿಕ್ಷಿಸೋರು ಯಾರು, ದಂಡಿಸೋರು ಯಾರು? ಮುಗಿಸ್ತಾ ಇದ್ದೀನಿ, ಹೆಚ್ಚು ಯೋಚನೆ ಮಾಡಬೇಡಿ. ನೋಡಿ, ಅವ್ರಿಗೂ ಸ್ವಲ್ಪ.
ಸರ್ಕಾರಕ್ಕೇನೋ ಸಿಗುತ್ತಿಲ್ಲ, ಬೇಡ ಬೇಡ ಅಂತ ಹೇಳಕ್ ಬಂದವರು ಬೇಡ ಬೇಡ ಹಂಗೆಲ್ಲ ಆಗಲ್ಲ, ಹೇಳ್ಬೇಕಂತ ಹೇಳಲೇಬೇಕಾಗುತ್ತೆ. ಆದ್ರೆ ಹುಡುಗರು ಫೇಲ್ ಆಗ್ತಾರಲ್ಲ, ನೀವು ಸ್ಕೂಲ್ ಸರಿಯಾಗಿರ್ತಿದ್ರೆ ಹುಡುಗರು ಯಾಕೆ ಫೇಲ್ ಆಗ್ತಿದ್ರು? ಯೋಚನೆ ಮಾಡ್ಬೇಕಲ್ವಾ? ಅಪ್ಪ ಅಮ್ಮ ಬೈತೀವಿ, ಆ ಮಕ್ಕಳು ಬೈತೀವಿ, ಮಕ್ಕಳು ಓದ್ತಾರೆ, ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಲಕ್ಷಾಂತರ ಕೊಟ್ಟು ಓದ್ತಾರೆ. ಆಮೇಲೆ ಇವತ್ತು IAS ಆಗೋರು ಯಾರು, IPS ಆಗೋರು ಯಾರು, ಇಂಜಿನಿಯರ್ ಆಗೋರು ಯಾರು, ಡಾಕ್ಟರ್ ಆಗೋರು ಯಾರು? ನಮ್ಮನೆ ಹಣ್ಣು ಮಾರೋರ್ ಮಕ್ಕಳ, ನಮ್ಮನೆ ಗಾರೆ ಕೆಲಸದ ಮಕ್ಕಳ, ಇವ್ರ ಮಕ್ಕಳು, ನನ್ನ ಮಕ್ಕಳು, ಮುಖ್ಯಮಂತ್ರಿಗಳ ಮಕ್ಕಳು, ಅಪ್ಪ ಅಮ್ಮ ಮಕ್ಕಳು. ಇದನ್ನ ತಪ್ಪಿಸ್ಬೇಕು. ನಮ್ಮ ಜ್ಞಾನ ಇರುವ, ಬುದ್ಧಿ ಇರುವ ನಮ್ಮ ವಿದ್ಯಾರ್ಥಿಗಳಿಗೆ ಬುದ್ಧಿ ಇದೆ, ದುಡ್ಡಿಲ್ಲ, ದುಡ್ಡಿಲ್ಲ. ಅದನ್ನ ಸರಿ ಮಾಡಿದ್ರೆ ಮಾತ್ರ ಶಿಕ್ಷಣ ಅನುಕೂಲ ಆಗುತ್ತೆ. ಹಂಪಿ ಯೂನಿವರ್ಸಿಟಿ ಏನಾಗಿದೆ, ಕನ್ನಡಕ್ಕೋಸ್ಕರವೇ ಹುಟ್ಟಿದ್ದು ಹಂಪಿ ಯೂನಿವರ್ಸಿಟಿ ಮುಚ್ಚೋ ಸ್ಥಿತಿ ಬಂದಿದೆ, ದುಡ್ಡಿಲ್ಲ, ದುಡ್ಡು ಕೊಡಲ್ಲ ಸರ್ಕಾರ. ಆ ಕಡೆ ಕನ್ನಡದ ಹಂಪಿ ಯೂನಿವರ್ಸಿಟಿ ಮುಚ್ಚಬೇಕು, ಇಲ್ಲಿ ಸಾಹಿತ್ಯ ಪರಿಷತ್ ದುಡ್ಡು ಮಾಡಿ ವಿದ್ಯುತ್ ಕೊಡಿ ಅಂತ ಓಟ್ ಹಾಕಬೇಕು. ಏನ್ ಪ್ರಯೋಜನ ಆಗುತ್ತೆ? ಒಂದು ಶಾಸ್ತ್ರೀಯ ಭಾಷೆ 2008ರಲ್ಲಿ ನಾನೇ ಅಪ್ರೂವ್ ಮಾಡಿಸ್ಕೊಂಡು ಬಂದಿದ್ದೆ ಅಭಿವೃದ್ಧಿ ಪ್ರಾಧಿಕಾರದಾಗಿ. ತಮಿಳುನಾಡಲ್ಲಿ 400 ಕೋಟಿ ಖರ್ಚು ಮಾಡಿ ಉದ್ಧಾರ ಮಾಡಿದ್ದಾರೆ. ಇಲ್ಲಿ ಜಾಗ ಇಲ್ಲದೆ ಇಂದು 16 ವರ್ಷ ಆದ್ರೂ ಹುಟ್ಟೇ ಇಲ್ಲ. ಸತ್ತಂತೆ ಹರಿದು ಬಡಿದೆಚ್ಚರಿಸಿ, ಸತ್ತಂತೆ ಹರಿದು ಇವರದಲ್ಲ, ಸರ್ಕಾರವನ್ನು ಬಡಿದೆಚ್ಚರಿಸಿ. ಮುಖ್ಯಮಂತ್ರಿಗಳೇ, ಈ ವೇದಿಕೆ ಮೇಲೆ ನಿಮ್ಮ ಕನ್ನಡದ ಅಭಿಮಾನಕ್ಕೆ ಬಹಳ ಸಂತೋಷ ಪಟ್ಟಿದ್ದೀನಿ. ಆ ಅಭಿಮಾನಕ್ಕೋಸ್ಕರವಾಗಿ ಇವೆಲ್ಲವನ್ನು ಅನುಷ್ಠಾನ, ಇಲ್ಲಿ ಆಗುವಂತ ಅನುಷ್ಠಾನ ಇನ್ನೊಂದಾಗಿದೆ ಮೊನ್ನೆ, ಯಾವುದು ಗೊತ್ತಾ? ಲೆಕ್ಸೋಗ್ರಾಫಿಟಿ. ಲೆಕ್ಸೋಗ್ರಾವಿಟಿ ಅಂತಂದ್ರೆ ನಿಘಂಟು ಶಾಸ್ತ್ರ ಅಂತ. ಪ್ರತಿ ಸರಿ ಆಕ್ಸ್ಫರ್ಡ್ ಯೂನಿವರ್ಸಿಟಿ ನಿಘಂಟು ಪ್ರತಿ ವರ್ಷ ಬದಲಾಯಿಸ್ತಾರೆ, ಪರಿಷ್ಕರಣೆ, ಬದಲಾವಣೆ, ಹೊಸ ಪದಗಳು ಹೊಸ ರೀತಿಯಲ್ಲಿ. ಕನ್ನಡದಲ್ಲಿ 2011ರಿಂದ ಪರಿಷ್ಕರಣೆ ಆಗಿಲ್ಲ. ಅದನ್ನ ಮುಚ್ಚಿದ್ದಾರೆ ಸೆಲ್ನ. ಜೋಶಿ ಅವರೇ ಎಲ್ಲಿದ್ದೀರಾ? ನೀವೇ ಮುಚ್ಚಿದ್ದೀರಾ, ನೀವಿಲ್ಲಿ ಬಂದು ಹೇಳ್ತಾ ಇದ್ದೀರಾ. ಮುಚ್ಚಿರೋದು ತೆಗಿ, ಆ ಸೆಲ್ ತೆಗೀರಿ. ಸೆಲ್ ತೆಗೆದ್ರೆ ನಮ್ಮೂರಿನ ಹೊಸ ಪದಗಳು, ಜಾನಪದ ಪದಗಳು, ಭಾವನಾತ್ಮಕ ಪದಗಳು ಎಲ್ಲ ಸೇರ್ಕೋತವೆ. ಇಲ್ಲಿ ಕನ್ನಡ ಉದ್ಧಾರ ಮಾಡಬೇಕು. ಆ ಕಾರಣದಿಂದ ಅವರ ಮಾತು ಕೇಳದೆ ಸ್ವಲ್ಪ ಲಂಬಿಸಿ ಮಾತಾಡಿದ್ದಕ್ಕೆ ಕ್ಷಮೆ ಇರಲಿ. ಇಲ್ಲಿ ತಗೊಳ್ಳುವ ನಿರ್ಣಯ ನೆಕ್ಸ್ಟ್ ಇಯರ್ ಆಗೋದಾದ್ರೆ ನಿಮಗೆ ಮತ ಕೊಡ್ತೀವಿ ಅಂತ ಹೇಳಿ, ಇದ್ರ ಮತ ಕೊಡೋದಿಲ್ಲ ನಾವು, ಇದನ್ನ ಹೀಗೆ ಸಾಯಿಸ್ಬೇಕಾಗುತ್ತೆ ಅನ್ನೋ ಮಾತನ್ನ ಹೇಳ್ತಾ, ಇದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವ್ರ ಮುಖೇನ ತಲುಪಲಿ. ಇವರೆಲ್ಲ ಒಳ್ಳೆಯವರು, ತುಂಬಾ ಒಳ್ಳೆಯವರು, ಅದ್ರ ಬಗ್ಗೆ ಏನ್ ಹೇಳ್ತಾರೆ. ಯಾಕಂದ್ರೆ ತಿರ್ಗಾ ನಾನು ಮನ್ಗೋಗ್ಬೇಕಲ್ಲ, ಈಗ ಊಟನೂ ಕೊಡದೆ ಕಳ್ಸ್ಬಿಟ್ಟಾರೆ. ಇದು ವ್ಯವಸ್ಥೆ ಬಗ್ಗೆ ಮಾತಾಡಿದೆ, ಅನಿವಾರ್ಯವಾಗಿ ಮಾತಾಡ್ಬೇಕಾಯ್ತು. ಆಮೇಲೆ ಈ ಮಾತನ್ನ ನಾನು ಹೇಳಿದ್ರೆ ನಾನು ಮುಖ್ಯಮಂತ್ರಿ ಪದವಿ ಹೋಗಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳು ಮಾತು ಕೊಡಲ್ಲ, ನಾನು ಮಾತು ಕೊಡ್ತಾ ಇದ್ದೀನಿ. ಧನ್ಯವಾದಗಳು, ಒಳ್ಳೇದಾಗ್ಲಿ ನಿಮ್ಮೆಲ್ರಿಗೂ.